ಮೀನಾ, ಮೀನಾ, ಯಾಕೆ ಅವ ಮಕ್ಕೊಂಡಿಲ್ಲ? ನೀನು ತೋರ್ಸ್ಕೊಂಬಂದ ಜ್ವರ ಅದು ಏನಾರ ಬಂದಾವನ ಮತ್ತೆ? ನೋಡಿದ್ರೆ ಆಯ್ತಡಿ, ಮತ್ತೆ ಜ್ವರ ಅದು ಬಂದಿರ್ಬೋದು. ಇಷ್ಟು ಕರೆದ್ರೆ ಹೇಳತ್ತಿಲ್ಲ ಅಂದ್ರೆ ಈಕಿಗೆ ಜ್ವರ ಅದು ಬಂದಾವೇನೋ ಮತ್ತೆ. ಅಯ್ಯೋ, ಏನಿವ ಮೈ ನೋಡ್ರಿ ಬೆಂಕಿ ಹೆಂಗೆ ಸುಡಾತತಿ. ಈಕೇನು ಸುಮ್ಮ ಮಕ್ಕೊಂಡಾಳಲ್ಲ. ನಮ್ಮ ಅಕ್ಕಿ ಮಾಡೋದು ಒಂದೇ ಎಳ ಅಲ್ಲ ನೋಡಿ, ಹಿಂಗೆ ಜ್ವರ ಬಂದು ಮಕ್ಕೊಂಡ್ಬಿಟ್ರೆ ಏನು ಮಾಡೋದು? ಮನ್ಯಾಗ ಇರೋದು ನಾವು ಅಷ್ಟ. ಆ ಹಾಳಾದ ಮಳಿ ನಿನ್ನೆ ಬಂದತಿ, ಇವತ್ತು ಬರಬೇಕಿಲ್ಲ? ಇವತ್ತು ನೋಡ್ರಿ ಮಳಿನೇ ಇಲ್ಲ. ನಿನ್ನೆ ನೋಡ್ರಿ ಮಳಿ ಅಷ್ಟು ಜೋರು ಬಂದ್ಬಿಟ್ಟತ್ ನೋಡಿ ಮಳಿ. ಮೈ ನೋಡ್ರಿ ಇಂಥ ಪರಿ ಸುಡಾತತಿ. ಈಗ ನೆಬಿಸಿ ಸ್ವಲ್ಪ ತಣ್ಣೀರು ಪಟ್ಟಿಯಾರ ಹಚ್ಚಬೇಕಿಲ್ಲ ಅಂದ್ರೆ ಮತ್ತೆ ಜ್ವರ ಭಾಳ ಬರ್ತಾವು. ಹಾಸ್ಪಿಟ್ಲ್ಗೆ ಕರ್ಕೊಂಡು ಹೋಗ್ಬೇಕು, ಇಲ್ಲ ಡಾಕ್ಟರ್ನಾರ ಮನೆಗೆ ಕರೆಸ್ಬೇಕು. ಮೀನಾ, ಮೀನಾ, ಸ್ವಲ್ಪ ಹೇಳಮ್ಮ. ಹಾಂ ಅಮ್ಮ, ಹೇಳಮ್ಮ. ಅಲ್ಲ ಮಗಳ, ಜ್ವರ ಇಷ್ಟು ಬಂದವು, ಸುಮ್ಮ ಮಕ್ಕೊಂಡಿಲ್ಲ. ಹೇಳು, ದವಾಖಾನಿಗಾರ ಹೋಗಿ ಬರೋನು ಹೇಳು. ಬೇಡ ಅಮ್ಮ, ದವಾಖಾನಿಗೆಲ್ಲ ಏನು ಬೇಡ. ಸ್ವಲ್ಪ ಗುಳಿಗೆ ತೊಗೊಂಡ್ರೆ ನನಗೇನು ಕಡಿಮೆ ಆಗಿಬಿಡ್ತೈತಿ. ನಾನು ಯಾವಾಗೂ ದವಾಖಾನಿಗೆ ತೋರಿಸ್ಕೊಂಗಿಲ್ಲಮ್ಮ, ನಿನ್ಗೆ ಗೊತ್ತಲ್ಲ. ಗೊತ್ತು, ಆದ್ರೆ ಹಿಂಗೆ ಇಂಥ ಪರಿ ಜ್ವರ ಬಂದ್ರೆ ಮತ್ತೆ ಮನ್ಯಾಗ ಕುಂತ್ರೆ ಹೆಂಗೆ? ಮತ್ತೆ ಹೆಂಗೆ ಆರಾಮಾಗ್ಬೇಕದು? ಬೇಡ ಅಮ್ಮ, ನಂಗೆ ಇಂಜೆಕ್ಷನ್ ಎಲ್ಲ ಭಯ ಆಕತಿ. ಅವ್ರೇನು ನೋಡಿ ಇರಿವಿ ಕಡ್ದಂಗೆ ಮಾಡ್ತಾರೋ, ಮಾಡಿಸ್ಕೋತಾರಂದ್ರೆ ಮಾಡಿಸ್ಕೊಂಬಿಡು ಮೀನಾ. ಬೇಡ ಅಮ್ಮ, ಸ್ವಲ್ಪ ತಣ್ಣೀರು ಪಟ್ಟಿ ಹಚ್ಚು, ವಿಕ್ಕಿಗೆ ಹೇಳು ಅವು ಪ್ಯಾರಾಸಿಟಮಲ್ ಗುಳಿಗೆ ತೊಗೊಂಬ ಅಂತೇಳಿ. ಅವನ್ನ ತೊಗೊಂಡು ಬಂದ್ರೆ ಒಂದೇ ಬೆಳಿಗ್ಗೊಂದು ರಾತ್ರಿ ಒಂದು ಎರಡು ಟೈಮ್ ತೊಗೊಂಡ್ರೆ ತಾನೇ ಕಡಿಮೆ ಆಗ್ಬಿಡ್ತೈತಮ್ಮ. ಸರಿ ಆಯಿತು, ಸ್ವಲ್ಪ ತಣ್ಣೀರು ಪಟ್ಟಿ ಹಚ್ತಾನು. ಸ್ವಲ್ಪ ಚುಮ್ಮರಿ ತೊಗೊಂಬರ್ಲಿ, ಚುಮ್ಮರಿ ತಿಂತಿ? ಚುಮ್ಮರಿ ತಿನ್ನು, ಸ್ವಲ್ಪ ತಿಂದೆ ಅಂದ್ರೆ ಆಮೇಲೆ ಎದ್ದು ಗುಳಿಗೆ ತೊಗೊಳಂತೆ. ಸರಿ ಆಯಿತು ಅಮ್ಮ, ಸ್ವಲ್ಪ ಚುಮ್ಮರಿ ತಿಂದ ಗುಳಿಗೆ ತೊಗೋತೀನಿ ಚಾ ಕುಡ್ದ. ಈಗ ಒಂದು ತೊಗೊಂಡೆ ಅಂದ್ರೆ ಮತ್ತೆ ರಾತ್ರಿ ಊಟ ಮಾಡಿ ಒಂದು ತೊಗೊಂಡು ಬಿಡುವಂತೆ. ಎಷ್ಟಾಗೈತಮ್ಮ ಈಗ ಟೈಮ? ನೋಡ್ಲ, ಇಲ್ಲಿ 10:10 ಆಗೈತಿ ಈಗ. ನಾನು ಇವತ್ತು ಎಗ್ ಕರಿ ಮಾಡ್ಬೇಕು ಅನ್ಕೊಂಡೇನಿ ಹಿತ್ತಲಾಗ. ಹಿತ್ತಲಾಗ ಮಾಡ್ತೀನಿ, ಇಲ್ಲೇನು ಹಿತ್ತಲ ಮೇಲೆ ಒಲಿ ಮೇಲೆ ಮಾಡ್ತಾನು, ಇಲ್ಲೇನು ಒಳಗೇನು ಮಾಡಂಗಿಲ್ಲ. ಯಾಕಂದ್ರೆ ಮತ್ತೆ ನಿನಗೂ ಆರಾಮಿಲ್ಲ ನಾತಿ, ಸುಮ್ಮನೆ ಎಲ್ಲಿ ವಾಸನೆ ಅದು ಬರ್ತದಂದು. ಅದು ಒಂದು ಎರಡು ಆಮ್ಲೆಟ್ ಹಾಕಿ ಆಮೇಲೆ ಒಂದಿಟ್ಟು ಎಗ್ ಕರಿ ಮಾಡ್ಕೊಂಡ್ ಬರ್ತಾನ. ಆಕಿ ಈಗ ಬರ್ತಾನ ಅಂದಾಳು. ಅಲ್ಲಿ ಇಬ್ರು ಕೂಡ ಕುಂತ್ಕೊಂಡ ಮಾಡ್ದೋ ತಗೋ ನಾವು. ಸರಿ ಆಯಿತು ಅಮ್ಮ. ಹಂಗಾರೆ ಸ್ವಲ್ಪ ಹೋಗಿ ಚುಮ್ಮರಿ ತೊಗೊಂಬರ್ಲಿ ನಿನಗೆ? ನನಗೆ ಖಾರ ಹಚ್ಚಿದ್ದು ಚುಮ್ಮರಿ ಬೇಡಮ್ಮ, ಸಪ್ಪಾನ ಚುಮ್ಮರಿ ತೊಗೊಂಡೆ ಸ್ವಲ್ಪ ಅದ್ರಾಗ ಶೇವ್ ಹಾಕೊಂಬ ಸಾಕಮ್ಮ ನನಗೆ. ಹ್ಞೂ ಸರಿ ಆಯ್ತು, ಎದ್ದು ಕುಂದ್ರು ನೀನು, ನಾ ತೊಗೊಂಡು ಬರ್ತೀನಿ. ಸರಿ ಆಯಿತು ಅಮ್ಮ. ಹೇಳ ಮೀನಾ, ಎದ್ದು ಕುಂದ್ರು, ಚುಮ್ಮರಿ ತೊಗೊಂಬಂದಿನಿ, ತಿನ್ನು. ಸ್ವಲ್ಪ ಚಹಾ ಕುಡಿಯಂತೆ, ಬ್ಯಾಡ ಅಂದ್ರೆ ಹಂಗೆ ಗುಳಿಗೆ ತೊಗೊಂಡ್ಬಿಡು. ನೀರನ್ನು ಇಲ್ಲೇ ಇಟ್ಟೇನಿ. ಈಗ ಗುಳಿಗೆ ತೊಗೊಂಬರಕ್ಕೆ ಹೋಗ್ಯಾನೋ, ಗುಳಿಗೆ ತೊಗೊಂಬರೋಣ ಅಂದ್ರೆ ಗುಳಿ ತೊಗೊಂಡ್ಬಿಡುವಂತೆ. ಸರಿ ಆಯಿತು ಅಮ್ಮ. ತಾ ಅಮ್ಮ, ತಗೋ. ಅಮ್ಮ, ನೀನು ಸ್ವಲ್ಪ ತಿನ್ಬಾ ಅಮ್ಮ. ನಾನು ಬೇಡ, ಮತ್ತು ಅಡುಗೆ ಮಾಡಬೇಕು ಮಧ್ಯಾಹ್ನಂಗಂದ್ರೆ ಮತ್ತು ನಿನಗೆ ಅಡುಗೆ ಮಾಡಿಕೊಡ್ತಾನೋ. ಅಷ್ಟೊತ್ತಿಗೆ ಎಗ್ ಕರಿ ಮಾಡ್ಬೇಕು ಅನ್ಕೊಂಡು ಎಗ್ಗೆಲ್ಲ ಕುದಿಸಿಟ್ಟೇನಿ. ಬಡ ಬಡ ಒಗ್ಗರಣೆ ಹಾಕಬೇಕು, ಎಗ್ ಕರಿ ಮಾಡ್ಕೊಂಬರ್ತೀನಿ ನಾನು. ಚಪಾತಿ ಅದು ಸ್ವಲ್ಪ ಮಾಡ್ಬೇಕು ಅನ್ಕೊಂಡಿನಿ. ನೀನು ತಿನ್ನು, ನಾನು ಅಷ್ಟೊತ್ತಿಗೆಲ್ಲ ಮಾಡ್ಕೋಕೆ ರೆಡಿ ಮಾಡ್ತೀನಿ. ವಿಕ್ಕಿ ಬರೋಣ ಗುಳಿಗೆ ತೊಗೊಂಬಿಡು. ಸರಿ ಆಯಿತು ಅಮ್ಮ. ಇವನ್ನ ತಿಂದ ಮೇಲೆ ನನ್ನ ಕರಿ, ಸ್ವಲ್ಪ ತಣ್ಣೀರು ಪಟ್ಟಿ ಹಚ್ತೀನಿ. ಆಮೇಲೆ ಬೇಕಿದ್ರೆ ನೀನು ಮಕ್ಕೊಂಡು ಸ್ವಲ್ಪ ಗುಳಿಗೆ ಹಾಕೊಂಡು ಮಕ್ಕೊಂಡು ನಿದ್ದೆ ಮಾಡಿ ಸ್ವಲ್ಪ ಹೊತ್ತು. ಸರಿ ಆಯಿತು ಅಮ್ಮ. ಜಲ್ದಿ ಜಲ್ದಿ ತಿನ್ ಮೀನಾ, ತಿಂದಾದ್ಮೇಲೆ ಕರಿ, ತಣ್ಣೀರು ಪಟ್ಟಿ ಹಚ್ತಾನು. ಸರಿ ಆಯಿತು ಅಮ್ಮ.
ಎಷ್ಟು ಕ್ರಿಸ್ಪಿ ಆಗ್ಯದ ಇವು. ಕುರುಮ್ ಕುರುಮ್ ಅನ್ನತ ನೋಡಂಗ ಚುಮ್ಮರಿ. ಚುಮ್ಮರಿ ಅಂತೂ ಭಾರಿ ಹತ್ತಿದ ನೋಡು. ಅಮ್ಮ, ಅಮ್ಮ. ಹಾ ಮೀನಾ. ಆಯಿತು ಅಮ್ಮ, ತಿಂದೆ. ಚುಮ್ಮರಿ ಭಾಳ ಚಲೋ ಹತ್ತಿದಮ್ಮ, ಅದಕ್ಕೆ ಎಲ್ಲ ತಿಂದು ಖಾಲಿ ಮಾಡಿಬಿಟ್ನಿ. ಹೌದು, ತಿನ್ವಾಲ್ ಬಿಡ ನನ್ನ ಮಗಳ, ನೀ ತಿನ್ಲಿ ಅಂತಾನೆ ನಾನು ತೊಗೊಂಬಂದಿದ್ನಿ. ಮತ್ತು ತಿಂದಿದ್ದ ಭಾಳ ಚಲೋ ಆಯ್ತು ನನಗೂ. ಹ್ಞೂ ಅಮ್ಮ, ಭಾರಿ ಹತ್ತಿದ್ದು. ಯಾಕನೆ ಇವತ್ತು ಜ್ವರ ಬಂದಾವಂತ ಗೊತ್ತಿಲ್ಲ. ಜ್ವರ ಬಂದಾಗ ತಿನ್ಬಾರ್ದು ಕರೆ, ಆದರೂ ನಾನು ತಿನ್ನಿ, ನನಗೆ ಭಾಳ ಚಲೋ ಹತ್ತಿದ್ದು ನೋಡಮ್ಮ, ಅದಕ್ಕೆ ಎಲ್ಲ ತಿಂದು ಖಾಲಿ ಮಾಡಿಬಿಟ್ನಿ. ಪ್ಲೇಟ್ ಹಂಗಾದ್ರೆ ಪ್ಲೇಟ್ ಇಟ್ಟು ನಿನ್ಗೆ ಸ್ವಲ್ಪ ತಣ್ಣೀರು ಪಟ್ಟಿ ಹಚ್ತಾನು. ವಿಕ್ಕಿ ಗುಳಿಗೆ ತೊಗೊಂಬರಕ್ಕೆ ಹೋಗ್ಯಾನ, ತೊಗೊಂಬಂದ್ಮೇಲೆ ತೊಗೊಂಡು ಮಕ್ಕೊಂಬಿಡುವಂತೆ. ಸರಿ ಆಯಿತು ಅಮ್ಮ, ತಗೋ ಅಮ್ಮ. ಆಯ್ತು ಮಕ್ಕು, ನಾನು ಸ್ವಲ್ಪ ತಣ್ಣೀರು ಪಟ್ಟಿ ತೊಗೊಂಡು ಬರ್ತೇನೆ. ಸರಿ ಅಮ್ಮ. ಇಲ್ಲಿ ಬಂದು ನಾ ಅಮ್ಮನ ಮಾಡೋದು ಬಿಟ್ಟು ಅಮ್ಮನ ಪಾಪ ನಂದು ಮಾಡೋದಾಗತೈತಿ. ಏನು ಮಾಡೋದು, ಈ ವಿಕ್ಕಿನ ಹುಡ್ಕಕ್ಕೆ ಹೋಗಿ ಮಳೆಯಾಗೆಲ್ಲ ತೋಸ್ಕೊಂಡು ಈಗ ಜ್ವರ ಬರುವಂಗಾಯ್ತು. ಸ್ವಲ್ಪ ಜಲ್ದಿ ಕಡಿಮೆ ಆದ್ರೆ ಸಾಕು ದೇವ್ರೆ, ಜಲ್ದಿ ಕಡಿಮೆ ಆಗುವಂಗೆ ಮಾಡು ದೇವ್ರೆ. ನನಗೆ ಸ್ವಲ್ಪ ನಮ್ಮ ಅಮ್ಮಗೂ ಸ್ವಲ್ಪ ಹೆಲ್ಪ್ ಆಗಲಿ ಅಂತ ನಾನು ಅನ್ಕೊಂಡು, ಆದ್ರೆ ಅವರು ನಂದ ಕೆಲಸ ಮಾಡೋಂಗೆ ಆಗತೈತಿ. ಜಲ್ದಿ ಜಲ್ದಿ ಆರಾಮಾದ್ರೆ ಭಾಳ ಚಲೋ ಆಗ್ತೈತಿ ನನಗೆ. ಬೆಳಿಗ್ಗೆ ಅನ್ನೋಷ್ಟರಲ್ಲಿ ಆರಾಮಾಗುವಂಗೆ ಮಾಡಿದೇವ್ರಿ. ಮೀನಾ, ತಣ್ಣೀರು ಪಟ್ಟಿ ಹಚ್ಲೇನಮ್ಮ? ಬೇಡ ಅಮ್ಮ, ಸ್ವಲ್ಪ ಜ್ವರ ಏನೋ ಕಡಿಮೆ ಆಗ್ಯಾವು. ನೋಡು, ನೀವು ಗುಳಿಗೆ ಹಾಕೊಂಡ್ಮ್ಯಾಲ ಕಡಿಮೆ ಆಗಲಿಲ್ಲ ಅಂದ್ರೆ ತಣ್ಣೀರು ಪಟ್ಟಿ ಹಚ್ಚಂತೆ. ಇವಾಗೇನು ಬೇಡ, ಸುಮ್ಮನೆ ಯಾಕೆ ತಣ್ಣೀರು ಪಟ್ಟಿ ಹಚ್ತಿದ್ದಿ, ಬೇಡ ತಗೋ. ಆ ವಿಕ್ಕಿ ನೋಡಿ ಎಷ್ಟೋ ತೋತ, ಇನ್ನೂ ಬರಲಿಲ್ಲ.
ಅಮ್ಮ, ಗುಳ್ಗಿ ತೊಗೊಂಬಂದೇನು ನೋಡಮ್ಮ, ಕೊಡು ಅಕ್ಕಾಗ.
ತೊಗೊಂಬಂದ್ಯಪ್ಪ, ನಿನ್ನ ನೆನ್ಸಾತೀನಿ ನೋಡು ಬಾ. ಹಂಗೆ ಹೋಗಿ ಒಂದು ಗ್ಲಾಸ ನೀರು ತೊಗೊಂಬರೋ ನಿಮ್ಮ ಅಕ್ಕ ಗುಳಿಗೆ ಕುಡಿಯಾಕ. ಗುಳಿಗೆ ಕೊಡಿಲ್ಲ ಅವ್ನು. ಹೋಗಿ ನೀರು ತೊಗೊಂಬರೋ.
ಸರಿ ಅಮ್ಮ, ತೊಗೊಂಡು ಬರ್ತೀನಿ.
ನಾ ಎದ್ಕೊಂಡ್ರು ನಿಮ್ಮ ತಮ್ಮಗೆ ಗುಳಿಗೆ ತೊಗೊಂಬಂದನು. ಬಡ ಬಡ ಗುಳಿಗೆ ತೊಗೊಂಡು ಮಲ್ಕೋ ಅಂತೆ. ಸರಿ ಅಮ್ಮ. ಮಕ ನೋಡು, ಒಂದ ದಿನದಾಗ ಹೆಂಗಾಗ್ಬಿಟ್ಟತ್ ನಿಂದು ಸಪ್ಪಗ.
ತಗೋ ಅಮ್ಮ, ನೀರು ತೊಗೊಂಬಂದಿನಿ, ಅಕ್ಕ ಕೊಡು. ನಾನು ಸ್ವಲ್ಪ ಓದ್ಕೋದೈತಿ, ನಾನು ಕೂತ್ಕೊಂಡು ಓದ್ಕೋತೀನಿ.
ಸರಿ ಆಯ್ತಾ, ಹೋಗಿ ಓದ್ಕೋ ಹೋಗು. ತಗೋ ಮೀನಾ, ಗುಳಿಗೆ ತಗೋ. ತಾ ಅಮ್ಮ. ಅಡಿ ಗುಳಿಗೆ ಬಿಚ್ಚಿ ಕೊಡ್ತಾನೋ, ತಗೋ ಅಂತೆ. ಸರಿ ಅಮ್ಮ. ತಗೋಮ್ಮ, ತಗೋ. ತಗೋಮ್ಮ, ಕುಡ್ದೆ. ಸ್ವಲ್ಪ ಹೊತ್ತು ನಾನು ಮಕ್ಕೋತೀನಿ. ಆಯ್ತು, ಮಲ್ಕೋ ನೀನು, ನಾನು ಸ್ವಲ್ಪ ಎಗ್ ಕರಿ ಮಾಡ್ತೀನಿ. ಸರಿ ಅಮ್ಮ.